ಈಗ ನಾವು ಅದ್ರ ಬಗ್ಗೆ ವಿಚಾರಣೆ ಮಾಡಿಸ್ತೀವಿ. ನನಗೆ ಬೆಳಿಗ್ಗೆ ಗೊತ್ತಾಯ್ತು. ಆಮೇಲೆ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೋತೀವಿ, ಶಿಸ್ತು ಕ್ರಮ ಜರುಗಿಸ್ತೀವಿ. ಎಷ್ಟೇ ಎತ್ತರದ ಅಧಿಕಾರಿ ಆದ್ರೂ ಕೂಡ ಕಾನೂನಿಗಿಂತ ಯಾರು ದೊಡ್ಡವರಲ್ಲ. ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಳ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದನ್ನ ವಿಚಾರಣೆ ಮಾಡಿ ಆಮೇಲೆ ಕ್ರಮ ತಗೋತೀವಿ.
ಜನ ಜನಾರ್ದನ್ ರೆಡ್ಡಿ ಅವರು ಸರ ತಮ್ಮ ಮೇಲೆ ಆರೋಪ ಮಾಡ್ತಾರೆ, ಹನ್ನೆರಡು ಜನ ಸಚಿವರು ಮತ್ತು ತಾವು ಸೇರಿ ರಾಜ್ಯವನ್ನು ಲೂಟಿ ಮಾಡ್ತಾ ಇದ್ದೀರಿ ಅಂತ ಪ್ರೆಸ್ ಮೀಟ್ ಮಾಡಿದ್ದಾರೆ ಸರ್.
ಲೂಟಿ ಮಾಡಿ ಜೈಲ್ಗೆ ಹೋಗಿದ್ದಾರೆ. What right, what moral right he has? ಲೂಟಿ ಮಾಡಿದ ಮೇಲೆ ತಾನೇ ಜೈಲ್ಗೆ ಹೋಗಿದ್ದು. ಆ? ಮತ್ತೆ ಅವರು ಬಳ್ಳಾರಿಗೆ ಬರಬಾರ್ದು ಅಂತ ಯಾಕೆ ಹೇಳಿದ್ರು? ಕಂಡೀಷನ್ ಹಾಕಿದ್ರಲ್ಲ.
ಈಗಲೂ ಕೇಸ್ ಇದೆ ಸರ್ ಸುಪ್ರೀಂ.
ಸುಪ್ರೀಂ ಕೋರ್ಟ್ ಮುಂದೆ ಈಗಲೂ ಕೇಸ್ ಇದೆಯಾ?
ಆರ್ ಅಶೋಕ್ ಅವರು ಅದನ್ನೇ ಹೇಳಿದ್ದಾರೆ ಸರ್.
ಆ?
ಆರ್ ಅಶೋಕ್ ಅವರು ಅದನ್ನೇ ಹೇಳಿದ್ದಾರೆ.
ಈ ವಿರೋಧ ಪಕ್ಷದವರು ಸುಳ್ಳು ಹೇಳೋದು ಬಿಟ್ರೆ ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ. ಸುಳ್ಳು ಆರೋಪಗಳನ್ನು ಮಾಡೋದು, ಸುಳ್ಳು ಹೇಳೋದು, ಜನಗಳನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ದು. ಈಗ ಅಸೆಂಬ್ಲಿ ಶುರುವಾಗುತ್ತಲ್ಲ ಇಪ್ಪತ್ತೆರಡರಿಂದ, ಮಾತಾಡ್ಲಿ.
ಸರ್, ಈಗ ಗಡಿ ವಿಚಾರಣೆ ಕೇಸ್ ಸುಪ್ರೀಂ ಕೋರ್ಟ್ ಮುಂದೆ ಬರ್ತಾ ಇದೆ ಇಪ್ಪತ್ತೊಂದನೇ ತಾರೀಕು ಸರ್. ಯಾವ ರೀತಿ ರಾಜ್ಯ ಸರ್ಕಾರ ತಯಾರಿ?
ನಾವು ನಾವು ಒಳ್ಳೆ ಲಾಯರ್ ಇಟ್ಕೊಂಡು, because there is no case. ಮಹಾರಾಷ್ಟ್ರದವರು case ಹಾಕಿದ್ದಕ್ಕೆ ಅವ್ರಿಗೆ ಯಾವುದೇ ಇದಿಲ್ಲ. ಜುರಿಸ್ಡಿಕ್ಷನ್ ಮೇಲೆ ನಮ್ಮ ಅಬ್ಜೆಕ್ಷನ್, ಜುರಿಸ್ಡಿಕ್ಷನ್ ಮೇಲೆ ನಮ್ಮ ಅಬ್ಜೆಕ್ಷನ್ ಇರೋದ್ರಿಂದ ಜುರಿಸ್ಡಿಕ್ಷನ್ ಮೊದಲು ತೀರ್ಮಾನ ಆಗಬೇಕು, whether they have locus standi or not, whether they have entitled to file a case or not ಅನ್ನೋದು ಆಗ್ಬೇಕು.
ಚುನಾವಣಾ ಆಯೋಗದವರು ಮತದಾರರ ಪಟ್ಟಿ ಪರಿಷ್ಕರಣೆಯಲ್ಲಿ ಚುನಾವಣಾ ಆಯೋಗದವರು ಮಾಡ್ತಾ ಇರೋ ಎಸ್ I R ಮತದಾರ ಪಟ್ಟಿ ಪರಿಷ್ಕರಣೆಯಲ್ಲಿ ಕರ್ನಾಟಕದಲ್ಲಿ ಮೂರು ಕೋಟಿ ಜನರ ಹೆಸರು ಮ್ಯಾಪ್ ಆಗಿಲ್ಲ ಅಂತ ಕೊಟ್ಟರು ಸರ್.
ಆ?
ಈಗ ಅದರಲ್ಲಿ ಒಂದು ಹತ್ತು ಪರ್ಸೆಂಟ್ ಮಿಸ್ ಆದ್ರೂ ಮೂವತ್ತು ಲಕ್ಷ ವೋಟರ್ಸ್ ಮಿಸ್ ಆಗ್ತಾರೆ ನೆಕ್ಸ್ಟ್. ಅದಕ್ಕೆ ನೀವು ಕಾಂಗ್ರೆಸ್ ಪರವಾಗಿ ಏನು?
ಇಲ್ಲ. ಅದಕ್ಕೆ ಕಾಂಗ್ರೆಸ್ನಿಂದ ನಾವೆಲ್ಲರಿಗೂ ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಆ, ಎಲ್ಲ ಬಿ ಎಲ್ ಎಗಳಿಗೆ ಎಲ್ಲ ಹೇಳಿದ್ದೀವಿ, ನಾವು ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೀವಿ. ಈಗ S I R S C S I R, special intensive
S I R.
revision.
Revision, ಅದನ್ನ ಮಾಡುವಾಗ ಬಹಳ ಎಚ್ಚರಿಕೆಯಿಂದ ಮಾಡಬೇಕು. ನಮ್ಮ ಎಲ್ಲ ಮತದಾರರಿಗೆ, ನಮ್ಮ ಎಲ್ಲ ಬಿ ಎಲ್ ಎಗಳಿಗೆ ಎಲ್ಲರಿಗೂ ಕೂಡ.
ಸರಿ, ರಾಜ್ಯ ಚು- ರಾಜ್ಯ ಚುನಾವಣಾ ಆಯೋಗ ರಾಜ್ಯ ಚುನಾವಣಾ ಆಯೋಗ ಬೆಳಗಾವಿ ಬಿಬಿಎಂಪಿ ಚುನಾವಣೆಯನ್ನ ಬ್ಯಾಲೆಟ್ ಪೇಪರ್ ಅಲ್ಲಿ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದೆ.
ನೋಡ್ತಾ ಇದೆ ಸರ್.
ಯಾರು?
ಬಿಬಿಎಂಪಿ.
ಬೆಂಗಳೂರು.
ನಮ್ದು ನಮ್ದು ಡಿಮ್ಯಾಂಡ್ ಇರೋದು ಅದೇ ಅಲ್ವಾ?
Ballot paper.
Ballot ಪೇಪರ್ನಲ್ಲೇ ಮಾಡಬೇಕು.
ಎಸ್ I R ನ ಕಾಂಗ್ರೆಸ್ ಪೊಲಿಟಿಕಲ್ ಆಗಿ ತಗೋತದ, ಅದು ವಿರೋಧ ಮಾಡ್ತದ?
ಪೊಲಿಟಿಕಲ್ ಆಗಿ ವಿರೋಧ ಮಾಡಲ್ಲ. ಈಗ ಪಾಲಿಟಿಕ್ಸ್ ಅದರಲ್ಲಿ ಮಾಡಕ್ ಹೋಗಲ್ಲ. ಬಟ್ ನಿಜವಾದಂತ ಕಾರ್ ವೋಟರ್ ಮತದಾರರು ಇದಾರಲ್ಲ, ಅವ್ರು ಯಾರು ಬಿಟ್ಟು ಹೋಗ್ಬಾರ್ದು.
ರಾಜ್ಯಪಾಲರು
ಸರ್, ಹಲ್ಸಿ ಕದಂಬೋತ್ಸವ ಆಗ್ಬೇಕು ಅಂತ ಇದ್ದೀವಿ ಸರ್, ಬಂದಾಗಿದೆ.
ಈಗ ನೋಡಪ್ಪ, ಅವರು ಏನು ಕ್ವಶನ್ ರೈಸ್ ಮಾಡಿದ್ದಾರೆ ಅವಕ್ಕೆಲ್ಲ ವಿವರಣೆಯನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ನಾವೆಲ್ಲ ತಯಾರಿ ಮಾಡ್ಕೊಂಡು
ಸರ್, ಹಲ್ಸಿ ಕದಂಬೋತ್ಸವ ಆಗ್ಬೇಕು ಅಂತ ಇದ್ದೀವಿ.
ತಿಂಗಳಾದ್ಯಂತಿಗೆ ಡೆಲ್ಲಿಗೆ ಹೋಗ್ಬೇಕು ಅಂತ, ತಿಂಗಳ ಕಡೆಗೆ ಡೆಲ್ಲಿಗೆ ಹೋಗ್ಬೇಕು ಅಂತ.
ಆ ಯಾವಾಗ ಹೈಕಮಾಂಡ್ ಅವ್ರು ಕರೀತಾರೆ ಆವಾಗ.
ಹಾಂ ಸರ್,
ತಿಂಗಳ ಅಂತ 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 ಹೇಳಿ ಇಲ್ಲ, ಇಲ್ಲಿ ಹೇಳಿಲ್ಲ.
ಹಾಂ ಸರ್, ಹಾಂ ಸರ್.
ಯಾವಾಗ ಕರೀತಾರೆ ಅವಾಗ ಹೋಗ್ತೀವಿ.